ಎದಕ್ ಕುಂದರ್ಸ್ತಾರ್ರಿ ಇದಕ್ಕ?
ಇದು ಗಣಪತಿ ಹೋದ್ಮ್ಯಾಕ ಇವ 7 ದಿನ ಇರ್ತಾನ ಇವ.
ಹಾ ರೀ.
7 ದಿನ ಇವ ಜೋಕುಮಾರ.
ಹಾ ರೀ.
ಇವನೇ ಸತ್ತುಳ, ಗಣಪತಿಕಿನ ಇವನೇ ಸತ್ಯ, ಇವನೇ ಸತ್ಯ ಅದ ರೀ.
ಹಾ ರೀ.
ಅದರ ಹಸ್ರಿ ನಾವು ಹೋದ್ಮ್ಯಾ ಇವ್ರ ಇಬ್ಬರಿಗೆ ಮಾರಿ ನೋಡಲ್ರಿ.
ಹಾ.
ಅವನಿಗೆ ಇವ ನೋಡಲ್ಲ, ಇವನಿಗೆ ಅವ ನೋಡಲ್ಲ.
ಮತ್ತ ಇನ್ನ ಗಣಪತಿ ಕುಂದರ್ಸ್ತಾರಲ್ರಿ ಮತ್ತ?
ಅವು ಸುಮ್ಮ ನಾವು ಕಾಯಸ್ಲಿಂದ ಕುಂದಿರ್ತಾರೆ, ಅವ್ರ ಜುಲೂಸ್ ತೆಗಿಯಮ್ಮಿ ಅಂತ ಕೇಸಿ ಇವ್ರು ಕೂಡಿಸ್ತಾರ, ಅವ್ರದ್ದು ಏನ್ ಲೆಕ್ಕ ಇಲ್ಲ. 11 ದಿನದ ಗಣೇಶ, 9 ದಿನದ ಗಣೇಶ ಅವ್ರ ಲೆಕ್ಕ ಇಲ್ಲ. 5 ದಿನದ ಗಣೇಶ ಇವಂದೇ ಅದಾರ ಡಾವಿ. ನೋಡ ಮಗನೇ, ನೀ ಸೋಲ್ತೆ ನಾ ಸೋಲ್ತೆ ಅಂತಾನ ಇವ.
ಎದರ್ಲಿಂದ ಮಾಡ್ತಾರ ಇದು?
ಇದು ಕುಂಬಾರ ತಯಾರು ಮಾಡ್ತಾರ.
ಕುಂಬಾರ ತಯಾರು ಮಾಡ್ತಾರ. ಹೆಂಗ್ರಿ?
ಅವ್ರ ಕೈಲಿಂದ ಗಡಿಗೆಗಳು ಮಾಡಲ್ಲ, ಹಂಗ ಮಾಡಿ ತಯಾರು ಮಾಡ್ತಾರ.
ಹಂಗ್ ಮಾಡ್ತಾರ. ಮತ್ತ ಇದ್ರೊಳಗ ಏನ್ ಹಾಕ್ತಾರೇನ್ರಿ?
ಏನ್ ಹಾಕ್ತಾರೋ ಏನೋ ನೋಡ್ರಿ, ಅವ್ರಿಗೆ ಗೊತ್ತಾರ. ನಾವೇನ್ ನೋಡ್ತೀವೇನ್ರಿ? ನಾವ್ ನೋಡಂಗಿಲ್ಲ.
ಇದು ಬಾಯಿ ಒಳಗ ಏನದ ರೀ?
ಬೆಣ್ಣಿ.
ಬೆಣ್ಣಿ.
ಬಂದನವ ಸಿರಿ ಬಾಗಲಿಗೆ ಕಂದನ ಬೆವ್ವ ಕೊಡುವವ್ವ ಜೋಕುಮಾರೈ, ಕಂದನವ ಬೆವ್ವ ಕೊಡುವವ್ವ, ಮನೆಗಿರುವ ಕಂದಗ ನೀಡೆ ಚಿಯಲ ಜೋಕುಮಾರೈ. ಆರನ ಕರಸರಿ ಹೊತ್ತಿಗೆ ತೆಗಸಾರೆ ಹೊತ್ತಿಗೆಗಾರೋ ಏನಂದ ಜೋಕುಮಾರೈ.